ನಾನು ರಾಜು ನೇಳು ಬಂಟ್, 200 ನಂಬರ್ ಬೂತ್ ಅಧ್ಯಕ್ಷ. ಹಾಗೆಂದರೆ ನಮ್ಮ ಇಲ್ಲಿ BJP ಕಾರ್ಯಕರ್ತರು ಹಾಗೂ ಊರಿನ ಜನರು BJP ಪರವಾಗಿ ಪ್ರಚಾರ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಅಭ್ಯರ್ಥಿಯಾದ ವಿಶ್ವೇಶ್ವರ ಹೆಗಡೆ Kageri ಅವರು ಅಂಕೋಲಾ ಕಾರವಾರ ವಿಧಾನಸಭಾ ಕ್ಷೇತ್ರದ 3 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದರು. ಈ ಬಾರಿ Lokhsabha ಅಭ್ಯರ್ಥಿಯಾಗಿ ಚುನಾವಣೆ ನಿಂತಿದ್ದಾರೆ BJPಯಿಂದ. ಹಾಗೂ ನಮ್ಮೆಲ್ಲರ ಬೆಂಬಲ ಹಾಗೂ ಊರಿನ ಎಲ್ಲರ ಜನ ಬೆಂಬಲ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಇದೆ. ಇಲ್ಲಿ ಊರಿನ ಜನ ಮೋದಿ ಆಡಳಿತದಿಂದ ಕಾಗೇರಿಯವರಿಗೆ ಬೆಂಬಲಿಸಬೇಕೆಂದು ಕೋರಿದ್ದಾರೆ. ನಾವು ಅತ್ಯಧಿಕ ಮತದಿಂದ ಕಾಗೇರಿಯವರನ್ನು ಈ ಬಾರಿ ಆರಿಸಬೇಕೆಂದು ನಾವು ಎಲ್ಲರ ಕೂಡ ಕೇಳ್ಕೊಳ್ತಾ ಇದ್ದೇವೆ. ಜೈ ಹಿಂದ್, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಜನತಾ ಜಯವಾಗಲಿ, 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 ಜಯವಾಗಲಿ.